ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳ್ರಿ ಸರ್.
ಸರ್, ಜೀತೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಜೀತೋ?
ಎರಡು ಸಾವಿರ ಹದಿನೇಳು.
ಎರಡು ಸಾವಿರದ ಹದಿನೇಳು. ಓನರ್ ಎಷ್ಟಾಗಿದಾರಣ್ಣ?
ಓನರ್ ಫೋರ್ತ್ ರೀ.
ನಾಲ್ಕು ಓನರ್ ಆಗಿದ್ದಾರೆ.
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಂಬತ್ತೆರಡು ಸಾವಿರ.
ಎಂಬತ್ತೆರಡು ಸಾವಿರ ಹೋಗುತ್ತೆ.
ಹ್ಞೂ ರೀ.
ಬಿ ಎಸ್ ತ್ರೀನಾ, ಬಿ ಎಸ್ ಫೋರ್ ಇದು?
ಇದು B S four.
B S four.
ಹ್ಞೂ ರೀ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಲ್ಲ ಗಾಡಿ ಓಕೆ ಐತ್ರಿ.
ಇಂಜಿನ್ ಚೆನ್ನಾಗೈತೆ?
ಹ್ಞೂ ರೀ.
ಇಪ್ಪತ್ತೈದರ ಮೇಲೆ ಬರುತ್ತಲ್ಲ ಮೈಲೇಜ್ ಇದು?
ಹಾಂ, ಒಂದು ಮೂವತ್ತು, ಇಪ್ಪತ್ತೆಂಟು ಮೂವತ್ತು ಬರೋದು ರೀ.
ಇಪ್ಪತ್ತೈದು ಮೂವತ್ತು ಕೊಡುತ್ತೆ.
ಹ್ಞೂ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಎಲ್ಲ ಎಲ್ಲ ಓಕೆ ಐತ್ರಿ.
ಎಲ್ಲ ಓಕೆ ಐತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್.
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ?
ಹ್ಞೂ.
Mahindra Jeeto ಎರಡು ಸಾವಿರದ ಎಷ್ಟು ಮಾಡಲು?
ಹದಿಮೂರು.
ಹದಿಮೂರು ಮಾಡಲು. ಓನರ್ ಎಷ್ಟಂದರೆ?
ಫೋರ್ತ್ ಐತ್ರಿ.
ಫೋರ್ತ್ ಓನರ್ ಆಗಿದ್ದಾರಾ?
ಹ್ಞೂ.
ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ಐತ್ರಿ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಂಜಿನ್ ಎಲ್ಲ ಓಕೆ ಐತ್ರಿ.
ಅದರ ಇಂಜಿನ್ ಕೆಲಸ ಬಂದಿದೆಯಾ ಅಥವಾ ಮಾಡಿಸಿ ಇಡ್ಸಿದ್ರ ಮೊದಲೇ?
ಇಲ್ಲ ಇಲ್ಲ, ಬಂದಿಲ್ಲ. ಮೊದ್ಲಾರು ಮಾಡ್ಸಿರ್ಬೇಕು, ನಾವು ತೊಗೊಂಬಂದೇವಿ ಮೊನ್ನೆ.
ಹ್ಞೂ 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 ನೀವು ನೀವು ತಂದಮೇಲೆ ಏನಾಗಿಲ್ಲ?
ಇಲ್ಲ, ಏನಿಲ್ಲ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ನರ್ಗುಂದ್ ರೀ.
ನರಗುಂದ.
ಹ್ಞೂ.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಎರಡು ಇಪ್ಪತ್ತು ಹೇಳ್ತೇವೆ, ಹೆಚ್ಚು ಕಡಿಮೆ ಆಕತ್ತೆ ನೋಡಿರಿ.
ಎರಡು ಇಪ್ಪತ್ತು ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ಒಂದು ಎರಡು ಹತ್ತರ ಮಟ್ಟ ಆಕತ್ತೆ ರೀ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ಒಂದು ಎರಡು ಹೊತ್ತು ಫೈನಲ್ ಕೊಡ್ತೀರಾ?
ಹ್ಞೂ ರೀ.
ಎರಡು ಸಾವಿರದ ಹದಿಮೂರು ಮಾಡಲು, ಓನರ್ ಎಷ್ಟಂದರೆ?
Fourth owner.
Okay, documents ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ರನ್ನಿಂಗ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ನರ್ಗುಂದ್ ರೀ.
ನರಗುಂದ. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು, ಕೊಡ್ತೀನಿ ಕೊಡ್ತೀನಿ ರೀ.
Thank you.
Okay.